ನಮಸ್ಕಾರ ವೀಕ್ಷಕರೇ, welcome back to my YouTube channel. So ಅನ್ನಭಾಗ್ಯದ ಹಣ ಈ ತಿಂಗಳು ನಿಮಗೆ ಜಮೆ ಆಗಿರೋದಿಲ್ಲ. ಸೊ ಯಾವ ಕಾರಣಕ್ಕೋಸ್ಕರ ಅಂದರೆ, ಸೊ ಸದ್ಯದ್ರಲ್ಲಿನೇ ಎಲ್ಲರಿಗೂ ಕೂಡ ಪಡಿತರ ಅಂಗಡಿಯಲ್ಲಿನೇ ಫುಡ್ ಕಿಟ್ನ ವಿತರಣೆ ಮಾಡಬೇಕು ಅಂತ ಚರ್ಚಿಸಲಾಗಿದೆ. ಸೊ ಅದಕ್ಕೋಸ್ಕರ ಅಕ್ಟೋಬರ್ ತಿಂಗಳಿಂದಾನೇ ಸೊ ಫುಡ್ ಕಿಟ್ ಅಂದರೆ 180 ರೂಪಾಯಿ ಮೌಲ್ಯದ ಫುಡ್ ಕಿಟ್ನ ವಿತರಿಸೋದಾಗಿ ಚರ್ಚಿಸಲಾಗ್ತಿದೆ. ಅದರಲ್ಲಿ ಸಕ್ಕರೆ ಇರುತ್ತೆ ಅಥವಾ ಉಪ್ಪಿನ ಪ್ಯಾಕೆಟ್, ಈ ಥರ ಎಲ್ಲನೂ ಸೇರಿ ಒಂದು ಫುಡ್ ಕಿಟ್ನ ರೆಡಿ ಮಾಡ್ತಾರೆ. ಸೊ ಪ್ರತಿಯೊಬ್ಬರಿಗೂ 180 ರೂಪಾಯಿದ ಒಂದು ಫುಡ್ ಕಿಟ್ ನೀವು ಪಡಿತರ ರೇಷನ್ ತರೋದಕ್ಕೆ ಹೋದಾಗ ಅದ್ರ ಜೊತೆ ನೀಡಬೇಕು ಅನ್ನೋದನ್ನು ಚರ್ಚಿಸಲಾಗಿದೆ. ಸೊ ಮಾಧ್ಯಮಗಳಲ್ಲಿನೂ ಕೂಡ ಸಂದರ್ಶನದಲ್ಲಿ ಇದನ್ನು ತಿಳಿಸಲಾಗ್ತಿದೆ. ಸೊ ಅದಕ್ಕೋಸ್ಕರನೇ ಸೊ ಭಾಳನೇ ಸೊ ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಅನ್ನಭಾಗ್ಯದ ಹಣ ಜಮೆ ಆಗಿರೋದಿಲ್ಲ. ಸೆಪ್ಟೆಂಬರ್ ತಿಂಗಳು ಮತ್ತು ಅಕ್ಟೋಬರ್ ತಿಂಗಳು ಸದ್ಯ ಇನ್ನೂ ಸ್ವಲ್ಪ ದಿನದಲ್ಲಿದೆ ಸೆಪ್ಟೆಂಬರ್ ತಿಂಗಳದ್ದು ಅನ್ನಭಾಗ್ಯ ಹಣವನ್ನು ಜಮೆ ಮಾಡ್ತಾರೆ. ಸೊ ಅದೇ ಥರ ಅಕ್ಟೋಬರ್ ತಿಂಗಳಿಂದನೇ ಏನಾದರೂ ಫುಡ್ ಕಿಟ್ನ ನೀಡೋದಕ್ಕೆ ಶುರು ಮಾಡಿದರೆ, ಸೊ ಫುಡ್ ಕಿಟ್ನ ನೀಡ್ತಾಯಿದ್ರೆ ನಿಮಗೆ ಆವಾಗ ಅನ್ನಭಾಗ್ಯದ ಹಣವನ್ನು ಏನು ನಿಮ್ಮ ಖಾತೆಗೆ, ಬ್ಯಾಂಕ್ ಖಾತೆಗೆ ನೀಡಲಾಗ್ತಿತ್ತಲ್ಲ, ಸೊ ಅದನ್ನು ಬಂದ್ ಮಾಡಲಾಗುತ್ತೆ ಅಂತ ತಿಳಿಸ್ತಿದ್ದಾರೆ. ಸೊ ಅದ್ರ ಬದಲಾಗಿ ಹಣದ ಬದಲಾಗಿ ಫುಡ್ ಕಿಟ್ನ ವಿತರಣೆ ಮಾಡ್ತಾರೆ ಪಡಿತರ ಅಂಗಡಿಯಲ್ಲಿನೇ ಅಂತ ತಿಳಿಸ್ತಿದ್ದಾರೆ. ಸೊ ಅದೇ ಥರ ನೀವೇನಾದರೂ ಸರ್ಕಾರಿ ಉದ್ಯೋಗಗಳ ನಿರೀಕ್ಷೆಯಲ್ಲಿ ಏನಾದರೂ ಇದ್ದರೆ ಸದ್ಯದಲ್ಲಿನೇ SBI ಬ್ಯಾಂಕಿಂದ ಕ್ಲರಿಕಲ್ ಲೆವೆಲ್ ಮತ್ತು ಆಫೀಸರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತೆ. ಸೊ ಅದು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ನೋಟಿಫಿಕೇಷನನ್ನು ಅವ್ರು ರಿಲೀಸ್ ಮಾಡ್ಬೋದು. ಸೊ ಆ ಥರ ನೋಟಿಫಿಕೇಷನ್ ಬಂದಾಗ ನಿಮಗೆ ಈ ಚಾನಲ್ನಲ್ಲಿ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರನೇ ನಿಮಗೆ ವಿಡಿಯೋ ನೋಟಿಫಿಕೇಷನ್ಗಳು ಬರುತ್ತೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ದಲ್ಲಿ ಮ್ಯಾಕ್ಸಿಮಮ್ ವಿಡಿಯೋನ ಶೇರ್ ಮಾಡಿ. ಅದೇ ಥರ ನಾನು ಕೆಲವೊಂದು ವಿಡಿಯೋಗಳನ್ನು ಹಾಕಿರ್ತೀನಿ. ಸೊ ಈ ಚಾನಲ್ನಲ್ಲಿರೋ ಪ್ರತಿಯೊಂದು ವಿಡಿಯೋನು ಸಂಪೂರ್ಣವಾಗಿ ನೋಡಿ. ಅದರಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗಗಳ ಮಾಹಿತಿ ಆಗಿರ್ಬೋದು, ಸರ್ಕಾರಿ ಯೋಜನೆಗಳ ಮಾಹಿತಿಗಳು ದೊರೆಯುತ್ತವೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಆ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. Thanks for watching.